ಅಪ್ಪನ ಗುರ್ತ ಇಲ್ರಿ.
ಮತ್ ಜ್ವಾಕಿ ಮಾಡಿಕ ಮಲಿ ಕುಡಿಸ್ಬೇಕಲ್ಲ, ಅಪ್ಪನ ಮಲಿ ಕುಡಿಬೇಕಲ್ಲ ನೀ.
ಅಪ್ಪನ ಮಲಿ ಕುಡಿದ್ರ ಗಾರಿನ ತೆಗಿಬೇಕಾಗತ್ತಿ ಇವ್ರು ಮೂರು ಮಂದಿಗೆ ರೀ.
ಹೋಗಿ ಕುಡಿದು ನೋಡ್ರಿ ಬೇಕಾರ.
ಇಂದ ರಾತ್ರಿ ರೇ.
ಹಂಗ ಹೆಂಗ ಆಕತಿ ಅಪ್ಪನ ಮಲಿ ಕುಡಿಯೋಣ, ಸುಮ್ಮ ಅವ್ವನ ಮಲಿ ಕುಡ್ದಾರೇನ ಬದುಕೇರಿ.
ಹಾ ಹಾ ರೀ. ಜಪಾನಾಗಿ ಬಂದಾರ್ರಿ.
ಅಲ್ಲೇನಾತ?
ಏ ಸುಮ್ಮನೆ ಸುಮ್ಮನ್ನು ದೈತ್ರ ಆದ್ರ ಉತ್ಪನ್ನ
ಆದ್ರ ಉತ್ಪನ್ನ
ತಮ್ಮ ಮದನದಿಂದ ಕಾಡ್ತಿದ್ರ ದೇವರ
ಎಷ್ಟು ದೇವರನ
ಲೋಕ ಕಂಟಕರಾಗಿ ಬತ್ತಾಳಿತಿದ್ರ ಬಾಳ ಮಂದಿನ.
ಬಾಳ ಮಂದಿನ.
ಏ ಪಾರ್ವತ ತಾಕೋತ ದುರ್ಗಿ ಅವತಾರ ತೊಟ್ಟಾಳಾಗ
ಏನ್ ಮಾಡ್ಯಾಳ?
ಏ ಸುಮ್ಮ ನಿಸ್ಮನ ಸಮಾರ ಮಾಡ್ಯ ಶಿರಾಕ್ಷೇದ ಅವತಾರ ತೊಟ್ಟ ನಷ್ಟ ಮಾಡ್ಯಾಳಾಗ ದುಷ್ಟ ದೈತರ
ಶಿರಾಛೇದನ್ನ ದುಷ್ಟ ದೈತರನ ಹಾಗೆ ಆಗ ಹಾಗೆ ಆಗ ಹಾಗೆ
ಅವತಾರ ತೊಟ್ಟ ನಷ್ಟ ಮಾಡ್ಯಾಳಾಗ ದುಷ್ಟ ದೈತರನ.
ದುಷ್ಟ ದೈತರನ ಹಾಗೆ ಆಗ ಹಾಗೆ ಆಗ ಹಾಗೆ.
ಏ ದೇವಿಗೆ ನಿಂದಾಡ್ದ್ರ ಮನೆ ದೀಪ ಕಂಡ ನಾಗತೈತಿ.
ಆಗ್ಲಿ ಆಗ್ಲಿ.
ಆದ್ರ ಬಾಳಿಗೆರೆ ಅಪ್ಪಣ್ಣ ಹೊಸದ್ರ ಏನ್ ಹೇಳ್ತಾರ್ರಿ?
ಹಾ,
ದೇವಿಗೆ ನಿಂದಾಡ್ದ್ರ ಮಣಿ ದೀಪ ಕಂಡನ ಆಗತೈತಿ.
ಎಷ್ಟೋ ಮಂದಿ ಆಗಿ ಹೋಗ್ಯಾವ, ದೇವಿಗೆ ನಿಂದ ಆಡಂಗಿಲ್ಲ.
ಹಾ ಹಾ ರೀ. ಹೌದ್ರಲ್ಲೇ.
ಯಾಕಂದ್ರೆ ಉಗ್ರ ಅವತಾರ ಅದ, ಆಕೆಗೆ ನಿಂದ ಮಾಡಿದವ್ರು ಯಾರು ಉಳ್ಯಾಂಗೂ ಇಲ್ಲ.
ಉಗ್ರ ಅವತಾರ ಯಾರು ಉಳಿದಿಲ್ರಿ.
ಅದಕ್ಕೆ ಹೇಳ್ತಾರೆ ಕವಿಗಳ, ದೇವಿಗೆ ನಿಂದ ಆಡಿದವ್ರ ಮನಿ ದೀಪ ಖಂಡನ ಆಗತೈತಿ, ದೇಗಲಾಗೋದು ಅವ್ರ ಮನಿ ದೇವಿನ ಸ್ವಾಧೀನ ಅಂತ ಹೇಳ್ತಾರ.
ಹಾ ರೀ. ಹೌದ್ರಲ್ಲೇ. ಹಾ ಹಾ ರೀ.
ಹಾ,
ಹುಟ್ಟಿದ ಹುಳ ಎಲ್ಲ ಹುರಿದ್ ಬಿಡ್ತಾಳ ಅವ್ರ ಮಣಿತಾನ,
ನಿಂದ ಮಾಡಿದ್ರ ಹುಳ ಸಹಿತ ಉಳಿಗುಡ್ಯಾಂಗಿಲ್ಲ ಮನ್ಯಾಗ.
ಎಲ್ಲ ಹುರಿದು ಬಿಡ್ತಾಳ ತಾಯಿ ರೀ.
ಅಂತ ತಾಯಿ ಹೆಚ್ಚಿನ ಕೆದಾಳ ಅಂತ ಹೇಳ್ತಾರ.
ಹೌದ್ರಲ್ಲೇ ರೀ.
ನೋಡಲ್ಲ ಇವ್ರು ಹೆಂಗ್ ಬಂದ್ ಹೇಳ್ತಾರೆ, ಪರಮಾತ್ಮ ನಿಂದ ಏನಾಗ್ತತಿ ಏನಿಲ್ಲ.
ಹಾ ಹಾ ರೀ. ಹೌದ್ರಲ್ಲೇ.
ಹಾ,
ಏ ದೇವಿಗೆ ನಿಂದ ಆಡಿದ್ರ ಮಣಿ ದೀಪ ಕಂಡ ನಾಗತೈತಿ.
ಹೌದು,
ಏ ದೇಗಲಾಗೋದ ಅವ್ರ ಮಣಿ ದೇವಿನ ಸ್ವದ್ದೆ.
ದೇವಿನ ಸ್ವಾಧೀನ
ಹುಟ್ಟಿದ ಹುಳ ಎಲ್ಲ ಹುರದ ಬಿಡತಾಳ ಅವ್ರ ಮಣಿ.
ಅವರ ಮನಿತಾನ
ಕಾಸು ಯಮ ಲೋಕಕ್ಕ ನುಗ್ಸಿ ಬಿಡತಾಳ ಪಾಪ ಆಗಾನ.
ಪಾಪಾಗ ಇವರ ಮಾಪ ತುಂಬಾನ.
ಏ ಇಡೀ ಲಕ್ಷ್ಮಿ ಅಂದ್ರ ಹೆಣ್ಣ, ಭಾಗ್ಯ ಲಕ್ಷ್ಮಿ ಅಂದ್ರ ಹೆಣ್ಣ.
ಹೌದು,
ಏ ಚಲು ಕೆಟ್ಟ ಎರಡು ಬರೆದಿ ಶಟ್ವಿ ಸದ್ ತಪ್ಪಲಾರ್ದ ನೆನಿ ಬೇಕ ನೀವು ಭಾಗ್ಯದ ಲಕ್ಷ್ಮೀನ.
ಸತಿವಿ ಸ್ವಾಧೀನ ಭಾಗ್ಯದ ಲಕ್ಷ್ಮೀನ ಹಾಗೆ ಆಗ ಹಾಗೆ ಆಗ
ತಪ್ಪಲಾರ್ದ ನೆನೆಬೇಕ ನೀವು ಭಾಗ್ಯದ ಲಕ್ಷ್ಮೀನ.
ಭಾಗ್ಯದ ಲಕ್ಷ್ಮೀನ ಆಗ ಆಗ
ಏ ಗಂಡ ಕೂಸ ಹುಟ್ಟಿದ ಬಳಿಕ ಗಂಡ ದೇವರಿಗೆ ನಡ್ಕೊಳ್ದಿತ್ತುವ.
ಎಲ್ಲಿ ಹೋಗ್ತಾರ?
ಏ ನೀ ಹುಟ್ಟನ ಯಾಕ ಮಾಡಿರೆ ದೇವಿಗೆ ಶರ?
ದೇವಿಗೆ ಶರಣ
ನಿಮ್ಮಪ್ಪ ಯಾಕ ಓದ ಕೊಟ್ಟ ಶೆಟ್ವಿ ಕಾಯಿ
ಕಟಿವಿ ಕಾಯ್ಬಾನ
ಶೆಟ್ವಿ ಉಡಿ ತುಂಬಿ ಹೊರ ಬೇಡೋದು ಏನ ಕಾರಣ?
ಏನ ಕಾರಣ?
ಏ ಗಂಡ ಕೂಸ ಹುಟ್ಟಿದ ಬಳಿಕ ಗಂಡ ದೇವರಿಗೆ ನಡ್ಕೊಳ್ಬೇಕ.
ಹೌದಾ?
ಏ ಐದು ದೀಪ ಹಚ್ಚಿ ಇಡ್ತೀರಿ ಐದೇಸಿ ಶಟ್ವಿ ಉಡಿ ತುಂಬಿ ಹೊರ ಬೇಡುದೇನಕ?
ಐದೇಸಿ ದಿನ ಬೇಡುವುದೇನ ಕಾರಣ? ಆಗ ಆಗ
ಶಟ್ವಿ ಉಡಿ ತುಂಬಿ ಹೊರ ಬೇಡುದೇನ ಕಾರಣ?
ಏನ ಕಾರಣ? ಆಗ ಆಗ
ಶಿಕ್ಷ ಮೋಕ್ಷಕ್ಕ ಹೊಂದಿದರ ಹೋಗಿ
ಹೋಗಿ ಹೆಣ್ಣಿನಿಂದ ಹೋಗಿ ಕೆಳ ಹೋಗಿ ಹೋಗಿ
ಹೆಣ್ಣ ಬಿಟ್ರ ರಣವಾಸ ಆಗಲಿಲ್ಲ ಸೋರರಿಗಿಯ.
ಆಗ ಆಗ
ಗುರು ಸಿದ್ರಾಂಬೈರಿ ಅಸಲ ತೆನಿಯ ಕ್ಯಾದಿಗೆ
ಕ್ಯಾದಿಗೆ ಚನಿಯ ಕ್ಯಾದಿಗೆ ಕ್ಯಾದಿಗೆ
ನೋಡಿ ಯಾರಿಸಿ ಎಟ್ಟರ ಉದುರಿದಂಗ ಮಲ್ಲಿಗೆಯ.
ಆಗ ಆಗ
ಸಾತಯ್ಯಾಲಗೊಂಡ ಕರೆದ ಹೇಳರ ವೈರಿಗೆ
ವೈರಿಗೆ ಹೇಳ ವೈರಿಗೆ ವೈರಿಗೆ
ಹೇಳರ ವೈರಿ ತೋಡಿದ್ರ ಹಾಡು ತಮ್ಮ ಹೋಗಬ್ಯಾಡು ಹಿಂದ ತಿರಾಗಿಯ.
ಹಿಂದ ತಿರಾಗಿ ಆಗಿ ಆಗ ಆಗಿ ಆಗ
ಏ ತುರ್ತಾತ್ನಿ ತಾಲೂಕದಾಗ ಪ್ರಖ್ಯಾತ ಬಾಳಿಗೇರಿ, ತುರ್ತಾತ್ನಿ ತಾಲೂಕದಾಗ ಪ್ರಖ್ಯಾತ. ಏ ತುರ್ತಾತ್ನಿ ತಾಲೂಕದಾಗ ಪ್ರಖ್ಯಾತ ಬಾಳಿಗೇರಿ.
ಏನ್ ಮಾಡ್ಯಾರ?
ಏ ಸಾಧನ ಮಾಡಿ ಓದಿಕೊಂಡರ ದೇವಿ ಪುರ.
ಓದಿಕೊಂಡರ ದೇವಿ ಪುರಾಣ
ಲಕ್ಷ್ಮಣ ತೋಡ ಕೊಟ್ಟ ಕೋಡ ಮುರಿದ ಕರದ ವೈರಿ.
ಕರೆದ ವೈರಿನ
ಅಪ್ಪನ ಪದ ಮಾಡಿ ಪ್ರಾಸ್ ಜೋಡಿಸಿದ ಬರದ ಪ್ರಕರಣ.
ಪ್ರಕರಣ
ಏ
ಮಾಡುವುದಕ್ಕೆ ಪಾಪ ಅಲ್ಲೇನ
ನಿಮ್ಮ ಲೋಕನಾಥ ಮಾಡೋ ಕರ್ತಾರೆ
ಯಾವುದೇನ
ಕ್ಯಾಲಿ ಒಳಗ್ರಿ ಹೆಣ್ಣು ಮಕ್ಕಳನ್ನ ಎಲ್ಲಾರು ಸಂಹಾರ ಮಾಡ್ತಾರ ಅಂತ ಹೇಳ್ತಾನ್ರಿ ಅವ.
ಹಾ ಹಾ ಹಾ.
ಮಾಯಿನ ಮಾಡಿದಿ ಮರ್ದನ್ನ.
ಮಾಯಿನ ಮಾಡಿ ಮರ್ದನ್ನ ಕಂದ ಬಾಲನ ಇಂದ ಸಭಾದಾಗ ಮಾಡುವೆ ನಿನ್ನ ಗಾಯನ ಹೇಳ್ತಾರ ಅವ್ರ.
ಹೌದ್ರಲ್ಲೇ? ಹಾ ಹಾ ರೀ. ಹೌದ್ರಲ್ಲೇ?
ಹಾ.
ಹೆಂಗತ್ತೀರಿ ನೀವ?
ಹೆಂಗ?
ಅಲ್ಲ, ನಮ್ಮ ಹೆಣ್ಣು ಮಕ್ಕಳನ್ನ ನಿಮ್ಮ ಗಂಡಸ್ರನ್ನೆಲ್ಲ ಹೊಡೆದಾರ.
ಹೌದೌದು.
ಹಾ ಹಾ ರೀ.
ಹಾ.
ಬ್ರಹ್ಮ ವಿಷ್ಣು ಮಹೇಶ್ವರ ಏನ್ ಮಾಡ್ಯಾರ್ರಿ?
ಏನ್ ಮಾಡ್ಯಾರು?
ಚಕ್ರ, ತ್ರಿಶೂಲ, ಖಡ್ಗ
ಎಲ್ಲ ತಮ್ಮ ತಮ್ಮ ಕಾಯಿ ಕೈ ಒಳಗಿನ ಆಯುಧಗಳೆಲ್ಲ ಶಕ್ತಿ ಕೊಟ್ಟಾರ.
ಎಲ್ಲ ಹೆಣ್ಣು ಮಗಳ ಕೈಯಾಗ ಕೊಟ್ಟು ಮತ್ತ ಮೂರು ದೇವ್ರ ಏನ್ ಮಾಡ್ಯಾವ್ರಿ?
ಹಾ ಹಾ. ಏನ್ ಮಾಡ್ಯಾರ?
ಮೂರು ದೇವ್ರ ಮೀಸಿ ಸಹಿತ ಕಿತ್ ಕೊಟ್ಟಾವ್ರಿ.
ಬ್ರಹ್ಮ ವಿಷ್ಣು ಮಹೇಶ್ವರ ಮೂರು ಮಂದಿಗೆ ಮೀಸಿಲ್ಲ.
ಮೂರು ಮಂದಿಗೆ ಮೀಸಿ ಇಲ್ಲ.
ದುರ್ಗವ್ಗ ದ್ಯಾಮವ್ಗ ಅದಾವ.
ನಮ್ಮ ದುರ್ಗೋಗ ಮೀಸಿದಾವ, ದ್ಯಾಮೋಗ ಮೀಸಿದಾವ.
ಎಲ್ಲ ಇವ್ರು ಕಿತ್ತು ಕೊಟ್ಟಾರ ವಾಜ್ಯಾಗಿ.
ಇವ್ರಿ ಮೂರು ಮಂದಿಗೆ ವಜ್ಜೆ ಆಗಿರಿ.
ಹಾ ಹಾ.
ಹಾ ಹಾ ರೀ.
ಯಾಕಂದ್ರ ತಾಯಿ ನಿನ್ನ ಹೊರತಿ ದೈತ್ರ ವಧ ಆಗೋದಿಲ್ಲ, ದೈತ್ರ ಮರ್ದನ ಮಾಡಕ್ಕೆ ನೀನ ಅಂತ ಹೇಳಿ ತಮ್ಮ ಒಳಗಿನ ಆ ಕೈ ಒಳಗಿನ ಆಯುಧಗಳೆಲ್ಲ ಕೊಟ್ಟಕೆರಿಂದ ಶರಣಾಗತಿ ಆಗ್ಯಾರ.
ದೈತ್ರ ಮರಣ ಆಗುದಿಲ್ಲ. ಹಾ ರೀ. ತಾಯಿ ಪಾಲಕ್ ಶರಣಾಗತಿ ಆಗ್ಯಾರ್ರಿ.
ಹಾ ಹಾ.
ಹೌದ್ರಲ್ಲೇ?
ಯಾವಾಗ ಅವತಾರ ತೊಟ್ಟು ಹೋಗ್ಯಾರಿಂದ ಎಲ್ಲಾ ದೈತ್ರ ವಂಶ ಎಲ್ಲ ಹುರಿದು ಬಿಟ್ಲ.
ಹುರಿದು ಬಿಟ್ರಲ್ಲೇ.
ಎಲ್ಲಾ ದೈತ್ರನ ಮರ್ದನ ಮಾಡ್ಲು.
ಹಾ ರೀ.
ದೈತ್ರನ್ನೆಲ್ಲ ಮರ್ದನ ಮಾಡಿ ಕೆರಿಂದ ಬ್ರಹ್ಮ ವಿಷ್ಣು ಮಹೇಶ್ವರಗ ಮೂರು ಮಂದಿಗೆ ಪಟ್ಟ ಗಡಿಸ್ಯಾಳ.
ಮೂರು ಮಂದಿಗೆ. ಹೌದ್ರಲ್ಲೇ?
ಪಟ್ಟ ಗಡಿಸಿ ಹಂಗ ಬಿಟ್ಟಿಲ್ಲ, ಒಬ್ಬೊಬ್ರಿಗೆ ಒಂದೊಂದು ಕೆಲಸ ನೇಮಿಸ್ಯಾಳ.
ಹಂಗ ಬಿಟ್ಟಿಲ್ರಿ. ಹೆಂಗ ಕೆಲಸ ನೇಮಿಸ ಹೇಳತ್ತೀರಿ ಮೂರು ಮಂದಿಗೆ?
ಬ್ರಹ್ಮಗೆ ಹೇಳಲು ಹುಟ್ಟಿಸು ಕೆಲಸ ನೀ ಮಾಡ.
ಹಾ, ಹುಟ್ಟಸು ಕೆಲಸ ನೀ ಮಾಡ.
ವಿಷ್ಣುಗೆ ಹೇಳ್ತಾಳು ಸಂರಕ್ಷಣೆ ಕೆಲಸ ನೀ ಮಾಡೋದು.
ಹಾ ರೀ. ಸಂರಕ್ಷಣೆ ಮಾಡೋ ಕೆಲಸ ನಿಂದ.
ವಿಷ್ಣುಗ ಸಂರಕ್ಷಣೆ ನೇಮಿಸ್ಯಾಳ, ಮಹಾದೇವಗ ನೇಮಿಸ್ತಾಳ.
ಹೌದ್ರಲ್ಲೇ? ಹಾ ರೀ.
ಕಡಿ ಕಾಲಕ್ಕೆ ಬಂದು ಒಯ್ಯು ಕೆಲಸ ನೀ ಮಾಡ.
ಕಡಿ ಕಾಲಕ್ಕೆ ಬಂದು ಬೈದ.
ಹಾ, ಮೂರು ಮಂದಿಗೆ ಒಂದೊಂದು ಕೆಲಸ ನೇಮಿಸಿಬಿಟ್ಟಾಳ.
ಹೌದ್ರಲ್ಲೇ?
ಆಕಿ ಕೈಯಾಗಿನ ನೌಕರದಾರ ನೀವು ಮೂರು ಮಂದಿ.
ಇವ್ರು ಮೂರು ಮಂದಿ ರೀ.
ಹಾ, ಆಕಿ ಹೇಳಿದ ಕೆಲಸ ಮಾಡ್ಬೇಕಾಕೈತಿ.
ಹೌದ್ರಲ್ಲೇ?
ಇವ್ರಿಗೆ ಬೇರೆ ಆಗೈತಿ.
ಇವ್ರಿಗೆ ಹೆಂಗ ಆಗೈತ್ರಿ ಮೂರು ಮಂದಿಗೆ ರೀ?
ಎಲ್ಲ ನಾವ ಮಾಡ್ತೀವಿ, ನಮ್ಮಿಂದ ಆಕೈತಿ ಅತಿ ಇವ್ರಿಗೆ ಐತಿ.
ದೊಡ್ಡ ಕಾಮನ್ ಆಗೈತ್ರಿ ನಿಮ್ಗ್ರಿ.
ಹಂಗೇನ್ ಆಗ್ಲಾಕ ಬರಂಗಿಲ್ಲ ಅದ.
ಹಾ ಹಾ ರೀ.
ಹಾ ಹಾ.
ಗಾಡಿ ಬಡ್ಡ್ಯಾಗ ನಾಯಿ ಹೊಂಟಿತ್ರಿ.
ಗಾಡಿ ಬಡ್ಯಾಗ ನಾಯಿ ಹೊಂಟಿತ್ತ, ಗಾಡಿ ಎಲ್ಲ ನಾನ ತಗೊಂಡು ಹೊಂಟಿನಿ ಅಂತಿತ್ತ.
ಹೌದ್ರಲ್ಲೇ? ಹಂಗ ನಡ್ದೈತ್ರಿ ಲಕ್ಷ್ಮಣ ದಗದ್ರಿ.
ಗಾಡಿ ಒಯ್ಯವ್ರು ಬೇರೆ ಅದಾರ, ಸುಮ್ ಗಾಡಿ ನಾಳಿಗೆ ಹೋಗೋದಟ್ಟ ನಿಂದ.
ಗಾಡಿ ನೆಳಿಗಟ್ಟ ಹೋಗುದ್ರಿ.
ಆಕಿ ಕೈಯಾಗ ಆಕಿ ಹೆಂಗ ಹೇಳ್ತಾಳೋ ಹಂಗೆ ಕೇಳ್ಕೊತ ಹೋಗ್ಬೇಕಾಕೈತಿ.
ಖರೆ ಐತ್ರಿಲ್ಲ ರೀ?
ನೀವ ಎಲ್ಲ ಮಾಡವ್ರಿದ್ರಿ ಅಂದ್ರ ನಿಮ್ಮ ಕೈ ಒಳಗಿನ ಆಯುಧಗಳೆಲ್ಲ ಅಕ್ಕಿ ಕೊಟ್ಟ ಕೆರಿಂದ ಯಾಕೆ ಕೂತರಿ?
ನೀವ ಎಲ್ಲಾ ಮಾಡವ್ರಿದ್ರಿ ಅಂದ್ರ ಹಾ ರೀ. ಅಕ್ಕಿ ಕೈಯಾಗ ಕೊಟ್ಟ
ಯಾಕೆ ಕೂತ್ರಿ ಶಂಡ್ರಗತ್ಲಿ?
ಇವ್ರ ಶಂಡ್ರನ ಅದಾರ.
ನೀವ ಹೋಗಿ ದೈತ್ರನ್ನೆಲ್ಲ ಹೊಡಿಬೇಕಾಗಿತ್ತಲ್ಲ.
ಇವ್ರ ಕೈಲೇ ಹೊಡೆದು ನೇಗಿಲ್ರಿ ಅಲ್ಲಿ.
ಹಾ, ಆಕಿ ಎಲ್ಲ ಪಾಲನೆ ಮಾಡಕಿನೂ ಆಕಿನ ಅದಾಳ.
ಅನನ ಅಕ್ಕಿ ಕೈಯಾಗ ಕೊಟ್ಟಾರ್ರಿ. ಹಾ ಹಾ ರೀ.
ಅನಣ ನಡೆದೈತಿ ಅದ.
ಖರೆ ಐತ್ರಿಲ್ಲ ರೀ?
ಹಾ, ಎಲ್ಲ ತಾಯಿದಿಂದ ಐತಿ, ಈಗಾದ್ರೂ ತಾಯಿದಿಂದ ಐತಿ.
ಎಲ್ಲಾ ತಾಯಿದಿಂದ ಐತ್ರಿ. ಹಾ ಹಾ ರೀ.
ಹಾ, ಹಡೇಕಿನೂ ಆಕಿನ, ಸ್ವಾಕಿ ಮಾಡಕಿನೂ ಆಕಿನ, ಎತ್ತಕಿನೂ ಆಕಿನ, ಮಲಿ ಕೊಡ್ಸಕಿನೂ ಆಕಿನ, ಅವರು ಬರ್ತಕ ನಿನ್ನ ಗುರುಸ್ಥಾನದಾಗ ನಿತ್ತಕಿನೂ ಆಕಿನ.
ಎಲ್ಲಾ ಮಾಡಾಕ ಆಕಿನ. ಹೌದ್ರಲ್ಲ ರೀ? ಇಮಗ ಅರು ಬರುತ್ತಾನ.
ಅರು ಬಂದ ಬಳಕ ಹಿಂದ್ಗಡೆ ಅಪ್ಪ ಅಪ್ಪ ತಳಾವೆವು.
ಏಳು ಎಂಟು ವರ್ಷಕ್ಕೆ ರೀ.
ಹಾ ಹಾ ಮೊದಲು ಎಲ್ಲಿದ್ದು ನಿಮ್ಮ ಅಪ್ಪ?
ಹಾ ಹಾ ರೀ. ಮೊದಲು ಒಟ್ಟ ಅಪ್ಪನ ಗುರ್ತ ಇಲ್ರಿ.
ಮತ್ ಜ್ವಾಕಿ ಮಾಡಿಕ ಮಲಿ ಕುಡಿಸ್ಬೇಕಲ್ಲ, ಅಪ್ಪನ ಮಲಿ ಕುಡಿಬೇಕಲ್ಲ ನೀ.
ಅಪ್ಪನ ಮಲಿ ಕುಡಿದ್ರ ಗಾರಿನ ತೆಗಿಬೇಕಾಗತ್ತಿ ಇವ್ರು ಮೂರು ಮಂದಿಗೆ ರೀ.
ಹೋಗಿ ಕುಡಿದು ನೋಡ್ರಿ ಬೇಕಾರ.
ಇನ್ನು ರಾತ್ರಿ ರೇ.
ಹಾ ಹೆಂಗ ಹೆಂಗ ಆಕತಿ ಅಪ್ಪನ ಮಲಿ ಕುಡ್ಯಾಣ, ಸುಮ್ಮ ಅವ್ವನ ಮಲಿ ಕುಡ್ದಾರ ಏನ ಬದುಕೇರಿ.
ಹಾ ಹಾ ರೀ. ಜಪಾನಾಗಿ ಬಂದಾರ್ರಿ.
ಹೌದು.
ಸಂತೆ ಸೋದರ ಮಾವನ ಸಂಗ ಬಿಟ್ಟೇನ, ಸಂತೆ ಸೋದರ ಮಾವನ ಸಂಗ ಬಿಟ್ಟೇನ, ಅಂತರಂಗದ ಗಂಡನ ಗುಳ್ಳ ಕಟ್ಟೇನ.
ಗಂಡನ ಗುಳ್ಳ ಕಟ್ಟೇನ ಆ ಸಂತೆ ಸೋದರ ಮಾವನ ಸಂಗ ಬಿಟ್ಟೇನ, ಆ ಸಂತೆ ಸೋದರ ಮಾವನ ಸಂಗ ಬಿಟ್ಟೇನ, ಅಂತರಂಗದ ಗಂಡನ ಗುಳ್ಳ ಕಟ್ಟಿನ.
ಸಂತೆ ಸೋದರ ಸೋದರ ನನ್ನ ತಾಯಿಗೆ ನಾವೊಬ್ಬಕೇನೆ ಹುಟ್ಟಿನ, ಎಣ್ಣು ತನಕ ಎಣ್ಣೂರ ಗಗ್ಗರಿ ತೊಟ್ಟೇನ, ಎಣ್ಣು ತನಕ ಎಣ್ಣೂರ ಗಗ್ಗರಿ ತೊಟ್ಟೇನ, ಕಣ್ಣೆ ಪ್ರಾಯದಾಗ ಮುಗಲಿಗೋಗಿ ಮುಟ್ಟೇನ, ಕಣ್ಣೆ ಪ್ರಾಯದಾಗ ಮುಗಲಿಗೋಗಿ ಮುಟ್ಟೇನ, ಅಂತರಂಗದ ಗಂಡ ಗುಳ್ಳ ಕಟ್ಟೇನ.
ಗಗ್ಗರಿ ತೊಟ್ಟಿನ ಗಗ್ಗರಿ ತೊಟ್ಟಿನ ಪ್ರಾಯದಾಗ ಮುಗಲಿಗೆ ಹೋಗಿ ಮುಟ್ಟಿನ. ತೋರ್ಸ್ರಿ ರಂಗದ ಗಂಡನ ಗುಳ್ಳ ಕಟ್ಟಿನ ಆ ಸಂತೆ ಸೋದರ ಮಾವನ ಸಂಗ ಬಿಟ್ಟಿನ, ಸಂತೆ ಸೋದರ ಮಾವನ ಸಂಗ ಬಿಟ್ಟಿನ, ಅಂತರಂಗದ ಗಂಡನ ಗುಳ್ಳ ಕಟ್ಟಿನ.
ಸೋದರ ಸಂತೆ ಸೋದರ ಮಾವನ ಸಂಗ ಬಿಟ್ಟಿನ, ಸಂತೆ ಸೋದರ ಮಾವನ ಸಂಗ ಬಿಟ್ಟಿನ, ಅಂತರಂಗದ ಗಂಡ ಕಟ್ಟೇನ.
ಅಂತರಂಗದ ಗಂಡನ ಗುಳ್ಳ ಕಟ್ಟಿನ ಆ ಸಂತೆ ಸೋದರ ಮಾವನ ಸಂಗ ಬಿಟ್ಟಿನ, ಸಂತೆ ಸೋದರ ಮಾವನ ಸಂಗ ಬಿಟ್ಟಿನ, ಅಂತರಂಗದ ಗಂಡನ ಗುಳ್ಳ ಕಟ್ಟಿನ.
ಸಂತೆ ಸೋದರ
ಆ
ಹುಟ್ಟೋದಕ್ಕಿಂತ ಮೊದಲ ಹಜಾರ ಮಂದಿಗೆ ಕೆಟ್ಟಿನ. ಆದ್ರ ಏನ್ ಕೇಳ್ತಾರ ಕವಿಗಳ್ರಿ?
ಏನ್ ಹೇಳ್ತಾರೆ?
ಹುಟ್ಟೋದಕ್ಕಿಂತ ಮೊದಲ ಹಜಾರ ಮಂದಿ ಕೆಟ್ಟಿನ.
ಒಟ್ಟಕ್ಕಿಂತ ಮೊದಲನ ಹಜಾರ್ ಮಂದಿ ಕೆಟ್ಟಾಳ.
ಹಾ ಹಾ ರೀ.
ಕೆಡಿಸಿದವ್ರು ಯಾರ?
ಹಜಾರ ಮಂದಿ ಕೆಡಿಸಿದವ್ರ ಯಾರ?
ಹಾ, ಏನ ಹುಟ್ಟಿಲ್ಲ ಆಕಿ ಕೆಟ್ಟಕ್ಕೆ ಯಾವಕ್ಕಿ ನೋಡುನು ಹೇಳ್ತಾರೆ.
ಹೌದ್ರಲ್ಲೇ,
ಶಾಣ್ಯಾರ್ದಾರ ಬಾಳೋತನ ಹೇಳ್ತಾರ ಅವರು.
ಬಾಳತನ ಹೇಳ್ತಾರತ್ತೀರಿ.
ಹಾ, ಎಲ್ಲ ಹೇಳ್ತಾರ, ಬೀಚ್ ಹೇಳ್ತಾರ.
ಸಂತೆ ಸೋದರ ಮಾವನ ಸಂಗ ಬಿಟ್ಟಿನ, ಸಂತೆ ಸೋದರ ಮಾವನ ಸಂಗ ಬಿಟ್ಟಿನ, ಅಂತರಂಗದ ಗಂಡನ ಗುಳ್ಳ ಕಟ್ಟಿನ.
ಗಂಡನ ಗುಳ್ಳ ಕಟ್ಟಿನ ಆ ಸಂತೆ ಸೋದರ ಮಾವನ ಸಂಗ ಬಿಟ್ಟಿನ, ಸಂತೆ ಸೋದರ ಮಾವನ ಸಂಗ ಬಿಟ್ಟಿನ, ಅಂತರಂಗದ ಗಂಡನ ಗುಳ್ಳ ಕಟ್ಟಿನ.
ಸಂತೆ ಸೋದರ ಹುಟ್ಟೋದಕ್ಕಿಂತ ಮೊದಲ ಹಜಾರ ಮಂದಿಗೆ ಕೆಟ್ಟಿನ, ಎಂಟ ಮಂದಿ ಮಣಿ ಹಗಲದ ಸುಟ್ಟಿ, ಎಂಟ ಮಂದಿ ಮಣಿ ಹಗಲದ ಸುಟ್ಟಿ, ಎಂಟೋರ ಬಂಟರಿ ತಪ್ಪಿಗೆ ತಾಪಿ ಒಟ್ಟಿನ, ಎಂಟೋರ ಬಂಟರಿ ತಪ್ಪಿಗೆ ತಾಪಿ ಒಟ್ಟಿನ,
ಸುಟ್ಟಿನ ಸುಟ್ಟಿನ ಅಂತರಂಗದ ಗಂಡನ ಗುಳ್ಳ ಕಟ್ಟಿನ ಆಹಾ ಸಂತೆ ಸೋದರ ಮಾವನ ಸಂಗ ಬಿಟ್ಟಿನ, ಸಂತೆ ಸೋದರ ಮಾವನ ಸಂಗ ಬಿಟ್ಟಿನ, ಅಂತರಂಗದ ಗಂಡನ ಗುಳ್ಳ ಕಟ್ಟಿನ.
ಕಟ್ಟಿನ ಸಂತೆ ಸೋದರ ಆರು ಮೂರು ಮಂದಿ ತಲಿ ಒಳ್ಳದ ಕೊಟ್ಟಿನ, ಮುನ್ನೂರದ ಅರವತ್ತು ಚೂರು ಮಾಡಿ ಅಡಿಗೆ ಅಟ್ಟಿ, ಮುನ್ನೂರದ ಅರವತ್ತು ಚೂರು ಮಾಡಿ ಅಡಿಗೆ ಅಟ್ಟಿ, ಮಾರಿ ಮುಕ್ಕಳಿಲ್ಲದ ದೇವರಿಗೆ ಅಡಿಯ ಕೊಟ್ಟಿನ, ಮಾರಿ ಮುಕ್ಕಳಿಲ್ಲದ ದೇವರಿಗೆ ಅಡಿಯ ಕೊಟ್ಟಿನ, ಅಂತರಂಗದ ಕಟ್ಟಿನ ಸಂತೆ ಸೋದರ
ಅಡಿಗೆ ಅಟ್ಟಿನ ಅಡಿಗೆ ಅಟ್ಟಿನ ಗಂಡನ ಗುಳ್ಳ ಕಟ್ಟಿನ ಆಹಾ ಸಂತೆ ಸೋದರ ಮಾವನ ಸಂಗ ಬಿಟ್ಟಿನ, ಸಂತೆ ಸೋದರ ಮಾವನ ಸಂಗ ಬಿಟ್ಟಿನ, ಅಂತರಂಗದ ಗಂಡನ ಗುಳ್ಳ ಕಟ್ಟಿನ.
ಊಟಕ ಒಲ್ಲಿನಂದ್ರ ದುರ್ಗಿ ಅವತಾರ ತೊಟ್ಟಿನ, ಒಲಿಯದ ಗಂಡಾಗ ಒಣಕೆ ತಗೊಂಡ ಹೆಟ್ಟಿ, ಒಲಿಯದ ಗಂಡಾಗ ಒಣಕೆ ತಗೊಂಡ ಹೆಟ್ಟಿನ, ಹಿಂಗ ನಡ್ಕೊಂಡ ಇಂಥ ಕಾಲಕ ತಟ್ಟಿನ, ಹಿಂಗ ನಡ್ಕೊಂಡ ಇಂಥ ಕಾಲಕ ತಟ್ಟಿನ, ಅಂತರಂಗದ ಕಟ್ಟಿನ ಸಂತೆ ಸೋದರ
ಒನಕೆ ತಗೊಂಡ ಹೆಟ್ಟಿನ ಹೆಟ್ಟಿನ ಗಂಡನ ಗುಳ್ಳ ಕಟ್ಟಿನ ಸೋದರ ಮಾವನ ಸಂಗ ಬಿಟ್ಟಿನ, ಸೋದರ ಮಾವನ ಸಂಗ ಬಿಟ್ಟಿನ, ಅಂತರಂಗದ ಗಂಡನ ಗುಳ್ಳ ಕಟ್ಟಿನ.
ಅಂದೇವಾಡಿಯಲ್ಲಿ ಅಂಕುರಾಗಿ ನಾಟಿನ, ನಾನ್ನುವ ಮಂದಮತಿಗೆ ಹೆಟ್ಟಿ, ನಾನ್ನುವ ಮಂದಮತಿಗೆ ಹೆಟ್ಟಿ, ಕಂದ ಕಾಸಿಮ ಚರಣಕ ಹಣಿಯ ಇಟ್ಟಿನ, ಕಂದ ಕಾಸಿಮ ಚರಣಕ ಹಣಿಯ ಇಟ್ಟಿನ, ಅಂತರಂಗದ ಗಂಡ ಕಟ್ಟಿನ ಸಂತೆ ಸೋದರ
ಮಂದಮತಿಗೆ ಹೆಟ್ಟಿನ ಹೆಟ್ಟಿನ ಗಂಡನ ಗುಳ್ಳ ಕಟ್ಟಿನ ಸೋದರ ಮಾವನ ಸಂಗ ಬಿಟ್ಟಿನ, ಸೋದರ ಮಾವನ ಸಂಗ ಬಿಟ್ಟಿನ, ಅಂತರಂಗದ ಗಂಡನ ಗುಳ್ಳ ಕಟ್ಟಿನ.
ಸಂತೆ ಸೋದರ ಮಾವನ ಸಂಗ ಬಿಟ್ಟೇನ,
ಸಂತೆ ಮಾವನ ಸಂಗ ಬಿಟ್ಟೇನ, ಅಂತರಂಗದ ಗಂಡನ ಕೊಳ್ಳ ಕಟ್ಟೇನ. ಆ.